ಪೂಜ್ಯ ತಂದೆಯವ್ರ ಮಗ ಉತ್ತರನೇ ಕೊಡಾಕ್ತಾ ಇರಲ್ಲ. ಅದಕ್ಕೆ ಇಲ್ಲಿ ಎಮ್ ಎಲ್ ಅವ್ರು ಅಂಜಿ ಬಿಟ್ಟಾರ, ವಿಜಯೇಂದ್ರಗ ಅಂಜಿ. ಮುಂದೆ ಎಮ್ ಎಲ್ ಎ ಆಗ್ಬೇಕಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳೆ ಬರ್ಬೇಕಾಗ್ತದ. ಅದೇ ವಿಜಯೇಂದ್ರ ಮುಂದನೆ ಜೈಕಾರ ಹಾಕ್ಬೇಕಾಗ್ತದ. ಪಾಪ ಸಂಭಾಯ್ತ ಮನುಷ್ಯ ಅದಾನ ಎಮ್ ಎಲ್ ಎ. ನೀವೆಲ್ಲ ಪಾಪ ಹಿಂದುತ್ವ ಹಿಡಿದು ಬಿಜೆಪಿಗೆ ಓಟ್ ಹಾಕೋತ ಬಂದೀರಿ. ಅವ್ರು ಸಂಭಾಯ್ತ ಅದಾರ, ಯಾರಿಗೂ ಹೊಸಾಬರಿಗೆ ಬ್ಯಾಡ ಅಂತ ಹೇಳಿ ಎಲ್ಲ ಬಂದು ನನಗೆ ಹಿಂದ್ರಗಡೆ ಬಂದು ಕೇಳ್ತಾರೆ ಕಿವ್ಯಾಗ, ಸರ ನಾವೆಲ್ಲ ನಿಮ್ಮ ಜೋಡನೆ ಇದ್ದೀವಿ, ಆತ ಸುಮ್ಮ ಏನು ಮಾಡೋದು ಸರ, ಅವನ ಅವರ ಆ ಮಗನ ಮಾಡ್ಯಾರ, ಸುಮ್ಮ ಹೋಗಿ ಎಂದ ನಿಮ್ಮ ಕೈಯಾಗ ಬಿ ಜೆ ಪಿ ಸಿಗ್ತದ ಎಲ್ಲ ಫುಲ್ ನಿಮ್ಮ ಜೋಡನೆ ಇರ್ತೀವಿ ರೀ. ಎಲ್ಲ ಇವೆಲ್ಲ ಭಾಳ ಮಂದಿ ಬಂದು ಹೇಳ್ತಾರೆ ಎಮ್ ಎಲ್ ಎಗಳು ಸುಮ್ಮ ಅದಾರ ಅಲ್ಲಿ ಅವ್ರ ಜೋಡ ಅನಿವಾರ್ಯ. ನಾನು ಹೊರಗೆ ಹಾಕ್ಬೇಕು ಹೊರಗೆ ಹಾಕ್ಬೇಕಂತೇಳಿ ಹೊರಗೆ ಹಾಕಿ ಏನು ಮಾಡಿದ್ರು ಏನೂ ಆಗಲಿಲ್ಲ. ಮತ್ತಿಟ್ಟು ನಾನು ಜಡ ಮನೆ ನಮ್ಮ ರಮೇಶ್ ಜಾರಕಿಹೊಳಿ ಹೇಳ್ಯಾರಲ್ಲ, ಯತ್ನಾಳ್ ಹೊರಗೆ ಹಾಕದ ಮ್ಯಾಗ ಅವನೇ ನಂಬರ್ ಒನ್ ಆಗಿಬಿಟ್ಟಾನ. ಬಿಜೆಪಿಗಿಂತ ನಂಬರ್ ಒನ್ ಯಾರು? ಇವತ್ತು ಪಾಪ ನಮ್ಮ ಜೀಪ್ನಾಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಂತಿದ್ರು ಬಿಜೆಪಿದು, ಯಾರದ?